ಅಲ್ಲಂಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕಮಲಾಕ್ಷಿ ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ರವೇಶ್ ಘೋಷಿಸಿದರು. ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಪಂಚಾಯಿತಿಯ ಸದಸ್ಯರು ಹಾಗೂ ಮಾಜಿ ಶಾಸಕರು ನಗರಕ್ಕೆ ಹೊಂದಿಕೊಂಡಿರುವ ಅಲ್ಲಂಪುರ ಗ್ರಾಮ ಪಂಚಾಯಿತಿ ಏಳಿಗೆಗಾಗಿ ಅನೇಕ ಯೋಜನೆಗಳನ್ನು ರೂಪಿಸಿ ಅಭಿವೃದ್ಧಿ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಇದೀಗ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮದ ಸಾರ್ವಜನಿಕರ ಸಹಮತವನ್ನು ಪಡೆದು ಪ್ರತಿಯೊಬ್ಬರ ಕುಂದುಕೊರತೆಗಳನ್ನು ಆಲಿಸಿ ಸ್ಪಂದಿಸುವುದರ ಜೊತೆಗೆ ಪಂಚಾಯಿತಿಯ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಎಂದರು.
ಏನು ಇವತ್ತು ಅಲ್ಲಂಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಮಲಾ ಸೋಮಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಏನು ಅಲ್ಲಂಪುರ ಗ್ರಾಮ ಪಂಚಾಯತಿ ಇಡೀ ತಂಡದ ವತಿಯಿಂದ ಮತ್ತು ಮಾಜಿ ಶಾಸಕರು ಸಿ ಟಿ ರವಿ ಅವರ ಒಂದು ಅನುದಾನದಿಂದ ಇದುವರೆಗೂ ಅಭಿವೃದ್ಧಿಯನ್ನು ಹೊಂದಿತ್ತು. ಇದೇ ರೀತಿ ಮುಂದುವರಿಲಿ. ಚಿಕ್ಕಮಗಳೂರು ನಗರಕ್ಕೆ ಅತಿ ಹತ್ತಿರವಾದ ಪಂಚಾಯಿತಿ ಯಾವ್ದಾರ ಇದ್ದರೆ ಚಿಕ್ಕಮಗಳೂರಿನಲ್ಲಿ ಅದು ಅಲ್ಲಂಪುರ ಗ್ರಾಮ ಪಂಚಾಯಿತಿ. ಹಾಗಾಗಿ ಇಲ್ಲಿ ಬರತಕ್ಕಂಥ ಪ್ರವಾಸಿಗರಾಗಿರ್ಬೋದು, ಇಡೀ ಚಿಕ್ಕಮಗಳೂರಿನ ಜನ ಅಲ್ಲಂಪುರ ಗ್ರಾಮ ಪಂಚಾಯಿತಿಯನ್ನು ಒಂದು ರೀತಿಯ ದೃಷ್ಟಿಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಹಾಗಾಗಿ ಆಗಿರ್ತಕ್ಕಂಥ ಅಧ್ಯಕ್ಷರು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರ ಒಂದು ಸಹಮತವನ್ನು ಪಡ್ಕೊಂಡು ಈ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸಲಿ. ಇಡೀ ಚಿಕ್ಕಮಗಳೂರಿಗೆ ಈ ಗ್ರಾಮ ಪಂಚಾಯತಿ ಹೆಸರುವಾಸಿ ಆಗಲಿ. ಮತ್ತು ಮುಂದೆ ಇನ್ನೇನು ಇನ್ನೊಂದು ವರ್ಷ ಕಳೆದ್ರೆ ಚುನಾವಣೆ ಬರೋಂಥ ಸಂದರ್ಭದಲ್ಲಿ ಇಡೀ ತಂಡ ಮತ್ತೆ ಆರ್ಸ್ ಬರಬೇಕಾದ ಜ ಬರಬೇಕಾಗಂಗೆ ಮಾಡೋಂಥ ಜವಾಬ್ದಾರಿ ಈ ಒಂದು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರಿಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಲ್ಲಂಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೊಂದುತ್ತೆ. ಎಲ್ಲರ ವಿಶ್ವಾಸವನ್ನು ತಗೊಂಡು, ಗ್ರಾಮಸ್ಥರ ವಿಶ್ವಾಸವನ್ನು ತಗೊಂಡು ಬಡವರ ಕೆಲಸವನ್ನು ಮತ್ತು ಇಲ್ಲಿ ಇರ್ತಕ್ಕಂಥ ಊರಿನ ಜನರ ಕೆಲಸವನ್ನು ಈ ಪಂಚಾಯತಿ ಮಾಡಲಿ ಅಂತ ಅವರಲ್ಲಿ ಕೇಳ್ಕೊಳ್ತಾ, ಮತ್ತು ಮುಂದಿನ ಬಾರಿನೂ ಇದೇ ತಂಡ ಈ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಬರೋ ನಿಟ್ಟಿನಲ್ಲಿ ಎಲ್ಲರೂ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ, ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಲ್ಲಂಪುರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆ ಕಮಲಾಕ್ಷಿ ಸೋಮಶೇಖರ್ ಮಾತನಾಡಿ, ನನ್ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೂ ವಿಧೇಯಳಾಗಿರುತ್ತೇನೆ. ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಬೀದಿ ದೀಪ ಹಾಗೂ ಸ್ವಚ್ಛತೆ ಸೇರಿದಂತೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ನನ್ನ ಜವಾಬ್ದಾರಿಯನ್ನ ವ್ಯವಸ್ಥಿತವಾಗಿ ನಿರ್ವಹಿಸುತ್ತೇನೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಫಸ್ಟು ಎದ್ರಳ್ಳಿ ಮತ್ತು ಗ್ರಾ ಬ್ಯಾಗದಳ್ಳಿ ಗ್ರಾಮಸ್ಥರಿಗೂ ಮೊದಲು ನಮಸ್ಕಾರ ಹೇಳೋಕೆ ಇಷ್ಟಪಡ್ತೀನಿ. ಫಸ್ಟು ಮೆಂಬರಾಗಿ ಫಸ್ಟ್ ಮಾಡಿದಂಥ ಮಾಡಿದಂಥ ಎಲ್ಲ ಜನತೆಗೂ ನಮಸ್ಕಾರ ಹೇಳ್ತೀನಿ. ಮತ್ತು ಈಗ ಅವಿ ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿದ್ದೀನಿ. ಎಲ್ಲ ಮೆಂಬರ್ಸ್ಗಳಿಗೂ ವಂದನೆಗಳನ್ನು ಹೇಳ್ತೀನಿ. ಮತ್ತು ಇಲ್ಲಿ ಕಾರ್ಯ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿ ನಾಯಕರಾಗಿರುವಂತಹ ನಮ್ಮ ಅಣ್ಣ ಜಿ ರಾಜಶೇಖರಣ್ಣ ಮತ್ತು ಶಿವಣ್ಣ, ಜೆ ಡಿ ಲೋಕೇಶಣ್ಣ ಎಲ್ರಿಗೂ ಒಂದು ವಂದಿಸುತ್ತಾ.
ಎಪಿಎಂಸಿ ಮಾಜಿ ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, ಕಮಲಾಕ್ಷಿ ಸೋಮಶೇಖರ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸ್ವಾಗತಾರ್ಹ. ಇವರ ಈ ಅವಧಿಯಲ್ಲಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ಕುಂದುಕೊರತೆಯಾಗದಂತೆ ಕ್ರಮವಹಿಸಿ ಎಲ್ಲಾ ವರ್ಗದ ಜನರಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅಧಿಕಾರಿಗಳ ಜೊತೆಗೂಡಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಅಲ್ಲಂಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ದಾನೇಶ್, ಸದಸ್ಯರುಗಳಾದ Arpita M A, Poornima S, Vasanth Kumar, Shivaraj, Madhusudan Rao, A T Ramesh, Padmakshi, Krishna, Shilpa ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ನೂತನವಾಗಿ ಅಧ್ಯಕ್ಷ ಆಗಿ ಇವತ್ತು ಅಲ್ಲಂಪುರ ಗ್ರಾಮ ಪಂಚಾಯತಿಲಿ, ಯಾಕೆಂದರೆ ಅವತ್ತಿಂದ ಇವತ್ತಿಗೆ ಇವತ್ತು ಬಿ ಜೆ ಪಿ ಅಧಿಕಾರದಲ್ಲಿ ಇಟ್ಕೊಂಡು ಬಂದು ಇವತ್ತು ಹಂಚಿಕೆ ಎಂದು ಮಾಡ್ಕೊಂಡು ಬಂದಂಥ ಜನನ ಮೆಂಬರ್ಗಳು ಎಲ್ಲರಿಗೂ ಸರಿಸಮವಾಗಿ ಹಂಚಿಕೆ ಮಾಡ್ತಿದ್ದಾರೆ. ಇದು ಖುಷಿ ಬರೋ ಸಂಗತಿ. ಯಾಕೆಂದರೆ ತಾರತಮ್ಯ ಇಲ್ದಲೇ ಇವತ್ತು ಮೂಲಭೂತ ಸೌಲಭ್ಯಕ್ಕೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸೌಲಭ್ಯಗಳು ಮತ್ತು ಸದಸ್ಯರುಗಳು ಮೂಲಭೂತ ಸೌಲಭ್ಯಕ್ಕೆ ಜೋಡಿಸ್ತಾ ಜನರ ಜೊತೆ ಇರಬೇಕು ಅಂತೇಳಿ ಹಾರೈಸುತ್ತಾ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಒಂದು ಮುಗಿಸ್ತೇನೆ.